Hi hello friends, welcome back to my channel. ನಾನು ಸುಷ್ಮಿತಾ. ಇವತ್ತು ಗುರುವಾರ ಸಂಜೆಯಿಂದ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಪಾಪವು ಕೂಡ ಸ್ನಾನ ಮಾಡಿಸಿ ಮಲಗಿಸಿದ್ದೀನಿ. ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದೆ. ತಲೆ ನೀಟಾಗಿ ನಾನು ಆರಿಸ್ಕೊಂಡಿಲ್ಲ ಅಂದರೆ ತಲೆನೋವು ಬಂದುಬಿಡುತ್ತೆ ನನಗೆ. ಸೊ ಡ್ರೈ ಹೇರ್ ಡ್ರೈ ಮಾಡಿಕೊಂಡ್ರೂ ಆಗೋದಿಲ್ಲ ನನಗೆ, ಹೀಟ್ ಜಾಸ್ತಿ ಆದರೂ ತಲೆನೋವು ಬಂದುಬಿಡುತ್ತೆ. ಹಾಗೆ ಫ್ಯಾನ್ ಹಾಕ್ಕೊಂಡು ಡ್ರೈ ಮಾಡ್ಕೋತಿದ್ದೆ. ಹಾಗೆ ಸ್ವಲ್ಪ ಸ್ಕಿನ್ ಕೇರ್ ಮಾಡಿಕೊಂಡೆ. ನನಗೆ ಸಂಜೆ ಸ್ನಾನ ಮಾಡೋದು ಪರ್ಸ್ನಲಿ ತುಂಬಾ ಇಷ್ಟ ಆಗುತ್ತೆ. ಬೆಳಗ್ಗೆ ಸ್ನಾನಕ್ಕಿಂತ ಈವ್ನಿಂಗ್ ಸ್ನಾನ ಮಾಡಿಕೊಂಡ್ರೆ ನನಗೇನೋ ಒಂಥರ ತುಂಬ ಖುಷಿ ಖುಷಿ ಅನಿಸ್ತಾ ಇರುತ್ತೆ. ಏನೇ ಸ್ಟ್ರೆಸ್ ಇದ್ದರೂ ಸ್ಟ್ರೆಸ್ ಫ್ರೀ ಆಗೋ ಥರ ಫೀಲ್ ಆಗುತ್ತೆ. ಸ್ವಲ್ಪ ಹಾಗೆ ರೆಡಿಯಾಗಿ ಕಾಫಿ ಮಾಡ್ಕೊಂಡು ಕುಡಿದೆ. ಪಾಪು ಇನ್ನೂ ಮಲ್ಕೊಂಡಿದ್ದ. ಸೊ ಅವ್ನು ಮಲಗಿದಾಗಲೇ ಅಡುಗೆ ಎಲ್ಲ ಮಾಡ್ಕೊಬೇಡೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಫ್ರಿಜ್ಜಲ್ಲಿ ಸ್ವಲ್ಪ ಮೂಲಂಗಿ ಮತ್ತು ಸೊಪ್ಪು ಇತ್ತು, ಮೂಲಂಗಿ ಸೊಪ್ಪು. ಸೊ ಅದನ್ನೇ ಮಾಡಿಬೇಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಮೂಲಂಗಿ ಸೊಪ್ಪು ಪೈಲ್ಸ್ ಇರೋರು ತಿಂದರೆ ತುಂಬಾ ಒಳ್ಳೇದಂತ ಹೇಳ್ತಾರೆ. ಪೈಲ್ಸ್ ಇರೋರು ವೀಕ್ಲಿ ಟೂ ತ್ರೀ ಟೈಮ್ಸ್ ಇದನ್ನು ತಿಂದು ನೋಡಿ, ಆದಷ್ಟು ಕಂಟ್ರೋಲ್ ಆಗುತ್ತೆ. ಸೊಪ್ಪಲ್ಲಿ ನಾರಿನಂಶ ಜಾಸ್ತಿ ಇರೋದ್ರಿಂದ ಮೂಲಂಗಿ ಮೂಲಂಗಿ ಸೊಪ್ಪು ಎರಡರಲ್ಲೂ ನಾರಿನಂಶ ಜಾಸ್ತಿ ಇರುತ್ತೆ. ಸೊ ಆದಷ್ಟು ಪೈಲ್ಸ್ ಕ್ಯೂರ್ ಆಗೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ನನ್ನ ಹಸ್ಬೆಂಡ್ಗಂತೂ ಈ ಸೊಪ್ಪು ತುಂಬಾ ಇಷ್ಟ ಆಗುತ್ತೆ. ಸೊ ಅದೇ ಮಾಡಿಬೇಡ ಅಂತೇಳಿ ಮಾಡ್ತಾಯಿದ್ದೆ. ನಾನು ಮೂಲಂಗಿ ಸಾರಿಗೆ ಯಾವ ಥರ ಮಾಡ್ತೀನಿ ಅಂದರೆ, ಫಸ್ಟ್ ಬೇಳೆ ವಾಶ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ, ಜೀರಿಗೆ, ಎಣ್ಣೆ ಹಾಕಿ ಮೂರು ರೌಂಡ್ ಕೂಗಿಸ್ಕೊಬಿಡ್ತೀನಿ. ಅದಕ್ಕೆ ಸ್ವಲ್ಪ ಈರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ ಮತ್ತು ಕಟ್ ಮಾಡಿಟ್ಟಿರೋ ಮೂಲಂಗಿ ಇಷ್ಟನ್ನು ಹಾಕಿ ವಿಷಲ್ ಬರ್ಸ್ಕೊತೀನಿ. ಅದಾದಮೇಲೆ ಸ್ವಲ್ಪ ಒಗ್ಗರಣೆ ಕೊಟ್ಟು ಹುಣಸೆಹಣ್ಣು ಹುಳಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹುಳಿ ಬಿಟ್ಟು ಖಾರದ ಪುಡಿ ಹಾಕಿದ್ರೆ ಸೂಪರಾಗಿರೋ ಮೂಲಂಗಿ ಸಾಂಬಾರು ರೆಡಿ ಆಗಿಬಿಡುತ್ತೆ. ನಮ್ಮನೆ ನಾವು ಬೇಳೆ ಸಾಂಬಾರಿಗೆ ಕಾಯೆಲ್ಲ ಯೂಸ್ ಮಾಡೋದಿಲ್ಲ. ನಿಮ್ಮ ಕಡೆ ಎಲ್ಲ ಯಾವ ಥರ ಸಾಂಬಾರು ಮಾಡ್ತೀರಾ ಕಮೆಂಟ್ ಮಾಡಿ. ಹಾಗೆ ಅಡುಗೆ ಮಾಡ್ತಾಯಿದ್ದೆ. ನನ್ನ ಮಗ ಕೂಡ ಎದ್ದಿದ್ದ, ಇವ್ರು ಎತ್ಕೊಂಡು ಬಂದರು. ಸರಿ ಅವನಿಗೂ ಊಟ ಮಾಡಿಸ್ಬಿಡೋಣ ಅಂತೇಳಿ ಅವನಿಗೂ ಕೂಡ ಊಟ ಮಾಡಿಸ್ಕೊತಾ ಇದ್ದೀನಿ. ಮಲ್ಕೊಂಡಿದ್ದ, ಅವ್ರ ಅಪ್ಪ ಬಂದ ತಕ್ಷಣ ಅವ್ನಿಗೆ ಎಚ್ಚರ ಆಗಿಬಿಡ್ತು. ಸೊ ಇನ್ನೂ ನಿದ್ದೆ ಮೂಡಲ್ಲೇ ಇದ್ದಾನೆ, ಅದಕ್ಕೆ ಬೇಗ ಬೇಗ ಊಟ ಮಾಡಿಸ್ಬಿಡ್ತಾ ಇದ್ದೀನಿ. ಆಲ್ಮೋಸ್ಟ್ ಟೈಮ್ ಆಗಲೇ ಸೆವೆನ್ ತರ್ಟಿ ಆಗಿದೆ. ಸೆವೆನ್ ತರ್ಟಿ ಅಷ್ಟರಲ್ಲೇ ನಾನು ಅವ್ನಿಗೆ ಊಟ ಮಾಡಿಸೋದು. ಊಟ ಮಾಡಿಸಿದ ತಕ್ಷಣ ಮಲ್ಕೊಬಿಡ್ತಾನೆ. ಅವ್ನು ಮಲ್ಕೊಂಡ್ರೆ ನೆಕ್ಸ್ಟ್ ಆರಾಮಾಗಿ ನಾನು ಇನ್ನು ಬ್ಯಾಲೆನ್ಸ್ ಕೆಲಸ ಎಲ್ಲ ಮಾಡ್ಕೋಬೋದು. ಸೊ ಅವ್ನಿಗೆ ಊಟ ಮಾಡಿಸಿ ಮಲಗಿಸಿ ಸೊಪ್ಪಿನ ಪಲ್ಯ ಮಾಡೋಣ ಅಂತೇಳಿ ಬಂದೆ. ಇದಕ್ಕೆ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಇಷ್ಟು ಕಟ್ ಮಾಡಿಕೊಂಡ್ರೆ ಸಾಕು. ನಮ್ಮನೆ ನಾನು ಮೆಣಸಿನ್ಕಾಯಿ ಯೂಸ್ ಮಾಡೋದಿಲ್ಲ, ಖಾರದ ಪುಡಿ ಹಾಕ್ತೀನಿ. ಸ್ವಲ್ಪ ಪಾನ್ಗೆ ಆಯಿಲ್ ಹಾಕಿ ಈರುಳ್ಳಿ ಹಾಕಿ ಅದು ಫ್ರೈ ಆದಮೇಲೆ ಸೊಪ್ಪು ಹಾಕಿ ಸ್ವಲ್ಪ ಸ್ವಲ್ಪ ಡ್ರೈ ರೋಸ್ಟ್ ಆದಮೇಲೆ ಅದಕ್ಕೆ ಸ್ಪೈಸಸ್ ಹಾಕಿ ಚಿಲ್ಲಿ ನಾನು ಚಿಲ್ಲಿ ಪೌಡ್ರ್ ಯೂಸ್ ಮಾಡಿದ್ದೀನಿ. ನೀವು ಬೇಳೆ ಸಾಂಬಾರು ಕೂಡ ಯೂಸ್ ಮಾಡ್ಬೋದು, ಬೇಳೆ ಸಾಂಬಾರು ಪುಡಿ. ಸಾಂಬಾರು ಪುಡಿ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಸೊಪ್ಪಿನ ಪಲ್ಯ ರೆಡಿ ಆಗಿಬಿಡುತ್ತೆ. ಸೊ ನೈಟ್ ಆಗ್ತಾ ಆಲ್ಮೋಸ್ಟ್ ಒಂಬತ್ತು ಗಂಟೆ ಆಗ್ತಾ ಬರ್ತಾಯಿದೆ. ಊಟ ಮಾಡಿಬಿಡೋಣ ಅಂತೇಳಿ ಇವ್ರಿಗೂ ಕೂಡ ಊಟ ಹಾಕ್ಕೊಡ್ತಾಯಿದ್ದೀನಿ.
ಇವತ್ತು ಸ್ವಲ್ಪ ನನ್ನ ಕೆಲಸ ಬೇಗನೆ ಮುಗೀತು. ಪಾಪು ಮಲ್ಕೊಂಡಲ್ವ, ಹಾಗಾಗಿ ಕೆಲಸ ಎಲ್ಲ ಬೇಗ ಮುಗಿಸ್ಕೊಂಡೆ. ಆಲ್ಮೋಸ್ಟ್ ನಾನು ಅಡುಗೆ ಮಾಡಿ ಊಟ ಮಾಡೋ ಟೆನ್ ಓ ಕ್ಲಾಕ್ ಆಗಿಬಿಡುತ್ತೆ. ಇವತ್ತು ಒಂಬತ್ತು ಗಂಟೆಗೆ ಅಡುಗೆನೂ ಮುಗೀತು, ಊಟನೂ ಆಯಿತು. ಹಾಗೆ ಅವ್ರಿಗೂ ಊಟ ಎಲ್ಲ ಬಡಿಸಿ ನಾನು ಕೂಡ ಊಟ ಮಾಡಿಕೊಂಡೆ. ಊಟ ಎಲ್ಲ ಆದಮೇಲೆ ಹಾಗೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡ್ತಾಯಿದ್ವಿ, ಬಿಗ್ ಬಾಸ್ ನೋಡ್ಕೊಂಡು ಹಾಗೆ ಮಲ್ಕೊಂಡ್ವಿ. ಮತ್ತು ನಾನು ಶುಕ್ರವಾರ ಬೆಳಿಗ್ಗೆಯಿಂದ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಹೊರಗಡೆ ಅಂತೂ ತುಂಬಾ ಚಳಿ ಇದೆ, ಇವಾಗಂತೂ ಬೇಗ ಎದ್ದೇಳೋಕ್ಕೆ ಆಗೋದಿಲ್ಲ. ನನಗೂ ಯಾಕೋ ತುಂಬ ತಲೆನೋವ್ತಿತ್ತು ಎದ್ದ ತಕ್ಷಣ. ಸ್ವಲ್ಪ ಹೊತ್ತು ಹಾಗೆ ನಿಂತಿದ್ದೆ, ಪಾಪು ಇನ್ನೂ ಮಲಗಿದ್ದ. ಇವತ್ತು ತುಂಬ ಅಂದರೆ ತುಂಬ ತಲೆನೋವ್ತಿತ್ತು, ಏನು ಕೆಲಸ ಮಾಡೋದಕ್ಕೂ ಮೂಡಿರಲಿಲ್ಲ. ಅಷ್ಟೇ ನನ್ನ ಮಗ ಎದ್ದಾಗಲೇ ಇಲ್ಲಿ ನೋಡಿ ಎಲ್ಲಿ ಬರ್ತಾಯಿದ್ದಾನೆ, ತುಂಬ ತರಲೆ ಆಗಿಬಿಟ್ಟಿದ್ದಾನೆ. ಹೊಸ್ಲು ದಾಟೋದಕ್ಕೆ ಟ್ರೈ ಮಾಡ್ತಾಯಿದ್ದಾನೆ. ಸೊ ಅವನು ಎತ್ಕೊಂಡು ಬೇಗ ಬೇಗ ಕೆಲಸ ಮಾಡ್ಕೊಬೇಡ ಅಂತೇಳಿ ಮಾಡ್ಕೋತಾ ಇದ್ದೆ. ನಾನು ಏನು ಕೆಲಸ ಮಾಡ್ತಿದ್ರು ನನ್ನ ಮಗ ಪಕ್ಕದಲ್ಲೇ ಇರ್ತಾನೆ, ಅವ್ನು ಬಿಟ್ಟು ಏನೂ ಮಾಡೋಕ್ಕಾಗೋದಿಲ್ಲ. ಬೆಡ್ ಸ್ಪ್ರೆಡ್ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ, ಅವನು ಅಲ್ಲೇ ಕೂತ್ಕೊಂಡು ಆಟ ಆಡ್ತಾಯಿದ್ದಾನೆ. ಇವಾಗ ವಿಂಡೋ ಹತ್ರ ಹೋಗಿ ಅದು ಎತ್ಕೊಂಡು ನಿಂತ್ಕೋತೀನಿ ಅಂತ ಟ್ರೈ ಮಾಡ್ತಾನೆ, ನಮಗೆ ಭಯ ಹೊಡ್ಕೊಬಿಡ್ತಾನೆ ಅಂತೇಳಿ. ಮುಖ ಹೊಡ್ಕೊಬಿಟ್ರೆ ಕಷ್ಟ ಅಲ್ವಾ. ಸೊ ಇವತ್ತು ನನಗೆ ಸ್ನಾನ ಕೂಡ ಮಾಡಿಸ್ಬೇಕಿತ್ತು, ಒಲೆ ಎಲ್ಲ ಉರಿ ಹಾಕ್ಕೊಂಡಿದ್ದೆ. ಹಾಗೆ ಸ್ವಲ್ಪ ಕಿಚನೆಲ್ಲ ಕ್ಲೀನ್ ಮಾಡಬೇಡ ಅಂತೇಳಿ ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡೆ. ಅವನಿಗೂ ಕೂಡ ಸ್ನಾನ ಮಾಡಿಸಿ ಮಲಗಿಸ್ದೆ. ಅವ್ನ ಸ್ನಾನ ಆದಮೇಲೆ ಇವ್ರು ಕೂಡ ಟೈಮ್ ಆಗಿಬಿಡುತ್ತೆ, ಹೊರಡ್ತೀನಿ ಅಂತಿದ್ರು. ಸೊ ಬೇಗ ಏನಾದ್ರು ಮಾಡಿಬಿಡೋಣ ಅಂತೇಳಿ ಅವಲಕ್ಕಿ ಮಾಡೋಣ ಅಂದ್ಕೊಂಡೆ. ಅವಲಕ್ಕಿ ತುಂಬ ಬೇಗ ಆಗಿಬಿಡುತ್ತೆ, ಟೆನ್ ಫಿಫ್ಟೀನ್ ಮಿನಿಟ್ಸಲ್ಲೆಲ್ಲ ಮಾಡ್ಕೊಬಿಡ್ಬೋದು. ಅದಕ್ಕೆ ಅವಲಕ್ಕಿ ಉಪ್ಪಿಟ್ಟೆ ಮಾಡಿಬಿಡೋಣ ಅಂತೇಳಿ ಡಿಸೈಡ್ ಮಾಡಿಕೊಂಡೆ. ಪಾಪುಗೆ ಇನ್ನೂ ತಿನ್ನಿಸಿಲ್ಲ, ಅವ್ನು ಮಲ್ಕೊಬಿಟ್ಟಿದ್ದಾನೆ. ಅವ್ನು ಎದ್ಮೇಲೆ ಏನಾದ್ರು ಮಾಡಿ ತಿನ್ನಿಸ್ಬೇಕು ಅವನಿಗೆ. ನನಗಂತೂ ಪಾತ್ರೆ ತೊಳಿಬೇಕಂದ್ರೆ ಸ್ವಲ್ಪನೂ ಇಷ್ಟ ಆಗೋದಿಲ್ಲ. ನನಗೆ ಮನೆ ಕೆಲಸದಲ್ಲಿ ತುಂಬ ರಿಸ್ಕಿ ಅನ್ಸೋ ಕೆಲಸ ಈ ಪಾತ್ರೆ ತೊಳೆಯೋ ಕೆಲಸನೇ. ನಿಮಗೇನು ಅನಿಸುತ್ತೆ? ಪಾತ್ರೆ ತೊಳೆಯೋದು ನಂಗೆ ತುಂಬ ತುಂಬ ಅಂದರೆ ತುಂಬಾ ಕಷ್ಟ ನನಗೆ, ಬೇಜಾರು ಅನ್ನಿಸ್ತಾ ಇರುತ್ತೆ. ಸೊ ಇನ್ನೇನು ಮಾಡೋದು, ಮಾಡಲೇಬೇಕಲ್ವ. ಇವತ್ತಂತೂ ಬೇಗ ಬೇಗ ಎಲ್ಲ ಮಾಡ್ಕೋತಾ ಇದ್ದೀನಿ. ಪಾಪಕ್ಕೆ ಸ್ನಾನ ಮಾಡಿಸಿದ್ದೀನಿ, ಆಲ್ಮೋಸ್ಟ್ ಲೇಟ್ ಆಗಿಬಿಡುತ್ತೆ ನನ್ನ ಕೆಲಸ ಮುಗಿಯೋದು. ಬಟ್ ಏನೂ ಮಾಡೋಕ್ಕಾಗೋದಿಲ್ಲ. ಅವ್ನು ಮಲ್ಕೊಂಡ್ರೆ ಇಷ್ಟೊತ್ತಿಗೆಲ್ಲ ಮುಗಿಸ್ಕೊಬಿಟ್ಟಿರ್ತೀನಿ. ಟೆನ್ ಓ ಕ್ಲಾಕ್ ಅಷ್ಟೇ ನನ್ನ ಕೆಲಸ ಮುಗಿಸ್ಕೊತೀನಿ. ಒಂದೊಂದು ದಿನ ಅವ್ನು ಮಲ್ಕೊಳ್ಳೋದೇ ಇಲ್ಲ, ತುಂಬ ಹಠ ಮಾಡ್ತಾಯಿರ್ತಾನೆ. ಹೇಗೋ ಸಮಾಧಾನ ಮಾಡಿಸಿ ಬಂದೆ. ಅವಲಕ್ಕಿ ಉಪ್ಪಿಟ್ಟು ಮಾಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಇದಕ್ಕೇನಿಲ್ಲ, ಪಾನಿಗೆ ಸ್ವಲ್ಪ ಆಯಿಲ್ ಹಾಕಿ ಫಸ್ಟೇ ಕಡಲೆ ಬೀಜ ಡ್ರೈ ರೋಸ್ಟ್ ಮಾಡಿ ಎತ್ತಿಟ್ಕೊಬಿಡಿ. ನೆಕ್ಸ್ಟ್ ಅದಕ್ಕೆ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಹಸಿರು ಮೆಣಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪು ಇಷ್ಟು, ಈರುಳ್ಳಿ ಇಷ್ಟನ್ನು ಹಾಕಿ ಫ್ರೈ ಮಾಡ್ಕೊಳ್ಳಿ. ಅದು ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೇ ಸ್ವಲ್ಪ ಅರಿಶಿನ ಮತ್ತು ನಿಮ್ಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಿ ಅವಲಕ್ಕಿ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಟೇಸ್ಟಿಯಾಗಿರೋ ಅವಲಕ್ಕಿ ರೆಡಿ ಆಗಿಬಿಡುತ್ತೆ.
ತಿಂಡಿ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಅಷ್ಟರಲ್ಲಿ ಪಾಪು ಕೂಡ ಇದ್ದ, ಅವನು ಡಿ ತ್ರೀ ಹಾಕಬೇಕಿತ್ತು. ಸೊ ಡಿ ತ್ರೀ ಹಾಕೋಣ ಅಂತೇಳಿ ಬಂದೆ. ಡಿ ತ್ರೀ ಹಾಕ್ತಾಯಿದ್ದೀನಿ, ಅವ್ನು ಹಾಕ್ಸ್ಕೊತಾ ಇಲ್ಲ. ಮುದ್ದೆಲ್ಲ ಹಾಕ್ಸ್ಕೊತಿದ್ದ, ಇವಾಗಂತೂ ಬುದ್ಧಿ ಬರ್ತಾ ಬರ್ತಾ ತುಂಬ ಹಠ ಮಾಡ್ತಾನೆ. ಸೊ ಅವನಿಗೆ ನೈಸ್ ಮಾಡಿ ಡಿ ತ್ರೀ ಕೂಡ ಹಾಕ್ದೆ. ಫ್ರೆಂಡ್ಸ್, ನನ್ನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಪ್ಲೀಸ್ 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 ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ನೀವು ಕೊಡೋ ಒಂದೊಂದು ಲೈಕು, ಕಮೆಂಟು, ಸಬ್ಸ್ಕ್ರೈಬ್ ಕೂಡ ನನ್ನ ಚಾನಲ್ ಗ್ರೋತ್ ಆಗೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಯಾರಾದ್ರು ಇದ್ದರೆ ಅವರು ಕೂಡ ಶೇರ್ ಮಾಡಿ. ನಿಮ್ಗೆ ಯಾವ ಥರ ವೀಡಿಯೋಸ್ ಬೇಕಂತೇಳಿ ಕಮೆಂಟ್ ಮಾಡಿ. ನಿಮ್ಗೆ ಯಾವ ಥರ ಕಂಟೆಂಟ್ ಇಷ್ಟ ಆಗುತ್ತೆ ಅಂತೇಳಿ ನಾನು ಅದೇ ಥರ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಪ್ಲೀಸ್ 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 ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಹಾಗೆ ನನ್ನ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡಿ, ಡಿ ಎಸ್ ಪಿ ವ್ಲಾಗ್ಸ್ ಅಂತೇಳಿ ಇನ್ಸ್ಟಾಗ್ರಾಮ್ I D ಇದೆ. ಡಿಸ್ಕ್ರಿಪ್ಷನಲ್ಲಿ ನಾನು ಮೆನ್ಷನ್ ಮಾಡಿರ್ತೀನಿ, ದಯವಿಟ್ಟು ಒಂದು ಸಲ ಚೆಕ್ ಮಾಡಿ. ಪ್ಲೀಸ್ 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 ಸಪೋರ್ಟ್ ಮಾಡಿ. ನನ್ನ ಪಾಪು ನಗ್ತಾ ಇದ್ದೀನಿ. Thank you friends.